ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾವೇರಿ ಜಿಲ್ಲೆ ರಟ್ಟಹಳ್ಳಿ ತಾಲೂಕು
ಗುಡ್ಡದ ಮಾದಾಪುರ.
ಗುಡ್ಡದ ಮಾದಾಪುರ. ನಿಮ್ಮ ಹೆಸರು? ಸುನೀಲ್ ಅವ್ರದ್ದು 8 ಎಕರೆ ಫ್ಲ್ಯಾಟ್ ನೋಡ್ತಾ ಇದ್ದೀವಿ. 2 ತಿಂಗಳು 20 ದಿವಸನಾ? ಅಂದರೆ ಜೋಳ ಕುಯ್ದ್ಬಿಟ್ಟು ಹಿಂದೆನೇ ಹಾಕ್ಕೊಂಡಿದ್ದಲ್ಲ?
ಹಾಂ, ಅದು ಆ ಕಡೆ ಇದು ಅಡಿಕೆ ಹಾಕ್ತಿರೋದು ಮಾತ್ರ.
ಹಾಂ, ಎಷ್ಟು ಜನದ್ದು ಜಮೀನೆಲ್ಲ?
5 ಮಂದಿ ಇದ್ದೀವಿ.
ಹ್ಞೂ,
1 ಎಕರೆ
ಅಂದರೆ ಇದು ನಿಮ್ಮ ಮೊದಲನೇ ವರ್ಷ ಅನುಭವ.
ಮೊದಲನೇ ವರ್ಷ.
ಹ್ಞೂ, ಕೊನೆಗೊಬ್ಬರು ನಂಬರ್ ಕೊಡ್ತೀವಿ, ಮಾತಾಡೋರಂತ ಬರ್ರಿ. ನೀವು ಮಾತಾಡ್ತೀರ ಲಂಬಾಣಿ?
ಇಲ್ಲಪ್ಪ, ನಾನು ಇವರು ಮಾತಾಡ್ತಾರೆ, ಇವರು ಇದ್ದಾರೆಲ್ಲ ಅವರೇ.
ಅವರ ಮಾತಾಡಿದ್ದು, ನಾನು ನೀವು ಮಾತಾಡಿದ್ರೇನೋ ಅಂದ್ಕೊಂಡೆ.
ಇಲ್ಲ,
ಜಾಗ ಮಾಡ್ಕೊಂಡಿದ್ದೀರ. ಅವ್ರ ತಂದೆಯವರು ಹುಷಾರಾದ್ರಾ?
ಹಾಂ, ಹುಷಾರು.
ನೀಲಮೇಘ ಶ್ಯಾಮ ನಿಗಮ ವಂದಿತ ರಾಮ.
ಜೋಳ ತುಂಬ ಇದಾಗ್ತಿರಲ್ಲ,
ಹ್ಞೂ, ಎಲ್ಲ ಕಳೆನಾಶಕಾರ ಐತೆ.
ಮಣ್ಣು ಹಾಕಿದ್ರೆ ಕರೆಕ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ, ಕರೆಕ್ಟಾಗಿ ಹಾಕ್ತಿದ್ದಾರೆ.
ಇಲ್ಲಿ ಕೆಳದರ್ದಿದೆ ಅಣ್ಣ, 4 ತಿಂಗಳು ಆಯ್ತು ಹಾಕಿ, ಈ ಥರನೂ ಇಲ್ಲ.
ಹ್ಞೂ
60 ಎಕರೆ ಪ್ಲಾಟ್ ಇದೆ.
ಹ್ಞೂ,
ಇದು
ಎಷ್ಟು?
60 ಎಕರೆ.
ಹ್ಞೂ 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 ಹ್ಞೂ
ಅಂದರೆ ಕೆಳಗಡೆ ನೋಡಿದ್ರಲ್ಲ, ಅದೇ ಸೇಮ್ ಇದೆ.
ಹ್ಞೂ
4 ತಿಂಗಳು ಆಯ್ತು ಅವ್ರು ಮಾರ್ಚಲ್ಲಿ ಹಾಕಿರೋದು, ಮಾರ್ಚ್ 10, 15.
ಹ್ಞೂ, ಇದು ಲೇಟಾಗಿ ಹಾಕಿದ್ದಿತ್ತು ಫುಲ್ಲು ಲಾಸ್ಟ್ ಆಯಿತು ಅಂತ.
ಹಾಂ, ಇದು ಬ್ಲಾಸ್ಟ್ ಆಗಿದ್ದು ಇದೇ 3 ಲೈನ್ ನೋಡೋಣ, ಹಂಗ್ಲೇ ಬಿಟ್ಟಿದ್ದು.
ಹ್ಞೂ
ಅದ್ರ ಜೊತೆ ಅದನ್ನು ಆ ಕಡೆಗೂ ಹಾಕಿ.
ಹ್ಞೂ
ಇದು ಒನ್ ಡೇಟ್ ಇದೆ, 7ನೇ ತಾರೀಕಿಗೆ ಇದು ಹಾಕಿರೋದು.
ಹ್ಞೂ
ಬಿಟ್ಟರೆ ಇದೆಲ್ಲ 28.
ಇದು 2 ತಿಂಗಳಾ?
ಹಾಂ, ಇದೇ ಬ್ಲಾಸ್ಟ್ ಆಗಿತ್ತು ಅದನ್ನೆಲ್ಲ 3 ಲೈನ್ ಅಷ್ಟೇ, ಮತ್ತು ಆ ಕಡೆ ಇಲ್ಲ ಕೆಳಗಡೆ.
ಹ್ಞೂ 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 ಕಿತ್ತಿ ಎಲ್ಲ ಮತ್ತೆ ಬೇರೆ ಬೀಜ ಹಾಕಿರಾ?
ಅಲ್ಲಿ ಹಿಂಗೆ ಕಿತ್ತಿದ್ದೀನಿ, ಅಲ್ಲಿ ಅಲ್ಲಿಂದ ಮೇಲ್ಗಡೆ. ಹಾಂ, ಏನು ಹಾಕಿಲ್ಲ.
ಅಲ್ಲಿಗೆ ಬಿಟ್ಟಿದ್ಯಾ?
ಮತ್ತೆ ಸುಮ್ಮನೆ ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ರು, ಮತ್ತು ಅದು ಈ ಥರ ಮೆಣಸಿನ ಗಿಡ ಹಚ್ಚಿಬಿಡೋಣ.
ಹ್ಞೂ. ಇದೆಲ್ಲ ರೀಚ್ ಆಗೈತೆ. ಈಗ ಇದು ರೀಚ್ ಮಾಡಿಸ್ಬೇಕು, ಮೇಲ್ಗಡೆದು ರೀಚ್ ಮಾಡಿಸ್ಬೇಕು, ಇದನ್ನು ಇನ್ನೂ ರೀಚ್ ಆಗಬೇಕು.
ಹ್ಞೂ
ನೀವು ಇರ್ತೀರಾ ಇಲ್ಲ ಎಲ್ಲ
ಇಲ್ಲ, ನಾವೇ ಇರ್ತೇವೆ, ನಾನು ನಮ್ಮ ಬ್ರದರ್.
ಇವರೇ ಬ್ರದರ್ಸ್?
ಹ್ಞೂ, ಅಲ್ಲ ತಮ್ಮ ಇದ್ದಾನೆ.
ಹ್ಞೂ. ಹಿಂಗಾದ್ರೆ ಈಗ ಹತ್ತತ್ರ 45 ಲಕ್ಷ ಖರ್ಚು ಮಾಡಿದ್ದೀರಾ.
ದಾಟಿದೆ.
ಹ್ಞೂ. ಸುಮ್ಮನೆ ಹೋಗ ಹೊಸೂರ್ದು ಒಂದು ಫ್ಲ್ಯಾಟ್ ನೋಡ್ಕೊಂಬರಿ, ಕರೆಕ್ಟಾಗಿ ಇಷ್ಟೈತೆ 3 ತಿಂಗಳಿಗೆ. ಎಷ್ಟು ಹೇಳಿ?
ಮರಿ ಎಷ್ಟೈತಣ್ಣ?
ಮರಿ ಒಂದು ವಿಡಿಯೋ ನೋಡಿ ಗೊತ್ತಾಗತ್ತೆ. ಮರಿ ಒಂದು 10 ಹನ್ನೊಂದ್ರ ಮೇಲೆ ಐತೆ.
ಒಂದು 3 ತಿಂಗಳು ಆಗಿಲ್ಲ.
ಅಂದರೆ ಅವ್ರದ್ದು 1ನೇ ತಾರೀಕು, ಇವತ್ತಿಗೆ ಕರೆಕ್ಟಾಗಿ 3 ತಿಂಗಳು.
3 ತಿಂಗಳು ಆಯ್ತು.
ವಿಡಿಯೋ ಹಾಕಿದ್ದೀನಿ ನೋಡಿ.
ಹ್ಞೂ,
ಇಲ್ಲಿವರೆಲ್ಲ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ?
ಏನಣ್ಣ ಏನು ನಾವು
ಎಕ್ಸ್ಪೆಕ್ಟೇಷನ್ ಎಷ್ಟು ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ದು ನಾನು. ಎಕರೆಗೆ ಎಷ್ಟು ಚೀಲ ಬಿಡಬೇಕು ಎಕ್ಸ್ಪೆಕ್ಟೇಷನ್ ಇಕ್ಕೋಬೇಕು.
ಒಂದು 350 ಪ್ಯಾಕೆಟ್.
ಹ್ಞೂ. ಅವ್ರದ್ದು ನನ್ನ ಪ್ರಕಾರ ಒಂದು 520ರ ಮೇಲೆ ದಾಟುತ್ತೆ.
ಹ್ಞೂ, ಎಷ್ಟಣ್ಣ?
520ರ ಮೇಲೆ, 500
320, 520.
ಮಿನಿಮಮ್ ಅಂದ್ರೆ ಒಂದು 450 ಅಂತೂ ರೀಚ್ ಆಗುತ್ತೆ.
ನಮ್ದು ಆಟಗಳು
ಈಗೇನು ಟ್ರೈ ಮಾಡ್ಬೋದೋ ಮಾಡ್ಬೋದು. ಸ್ಟಾರ್ಟಿಂಗಿಂದ ಸಿಕ್ಕಿದ್ರೆ ಫಸ್ಟಿಗೆಲ್ಲ ಕೆಳಗೆ ಏನು ದಮ್ ಮಾಡ್ಕೋಬೇಕಿತ್ತು ಮಾಡ್ಕೊಂಬಿಟ್ಟಿದ್ರೆ ಸರಿ ಆಗೋದು.
ಗೊಬ್ಬರ ಯಾವ ಟೈಮಿಗೆ ಏನು ಕೊಡಬೇಕಂತ ಗೊತ್ತಿರಬೇಕಪ್ಪಿ, ಅರ್ಥ ಆಯ್ತಾ?
ಹ್ಞೂ.
ಸ್ಪ್ರೇನೂ ಅಷ್ಟೇ, ಡ್ರೆಂಚಿಂಗು ಅಷ್ಟೇ. ಸುಮ್ಮನೆ ಬ್ಲೈಂಡಾಗಿ ಮಾಡ್ಕೊಂಡು ಹೋದರೆ ನೀನು ಮಾಡಿರು ಅಷ್ಟೇ. ಅವ್ರದ್ದಂತೂ ಒಂದು 500 ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಸ್ಟಾರ್ಟಿಂಗು ಓಂ ಪ್ರಥಮದಿಂದ ಮಣ್ಣು ಹೋಗ್ಬಿಟ್ಟು ಭೂಮಿಲಿ ನಾನೇ ಮಣ್ಣು ತಕ್ಕೊಂಬಂದಿರೋದು.
ಹೋಗೋಣ.
ಹಾಂ, ಹಂಗೆ ಹಂಗೆ ಹೋಗಿ. ಇಲ್ಲ, ನೀವೇ ಮೇಂಟೈನ್ ಮಾಡ್ಕೊತೀರ ಸರ್. ಅದು ಗುಣಿ ಗೊಬ್ಬರದಿಂದೆಲ್ಲ ಕೊಟ್ಟಿರ್ತೀವಲ್ಲ, ಹಂಗಾಗಿ ನಿಮ್ಮದು ಐಡಿಯಾ ಇರುತ್ತೆ.
25 ಗುಂಟೆ
ಹ್ಞೂ
ಕೆಳಗಡೆ ಬಂದ್ಬಿಡ್ತೀವಿ.
ಹ್ಞೂ
ಈ ಕಡೆ ಹಳದಿ ಆಗಿದೆ ನೋಡು ನಾವು.
ಫೆರಸ್ ಡಿಫಿಷಿಯನ್ಸಿ ಆ ಭಾಗದಲ್ಲಿ ಮಾತ್ರ ಆಗೈತೆ.
ಹಾಂ, ಅಡಿಕೆಲಿ ಹಂಗಾಗಿತ್ತು. ಅಡಿಕೆಲಿ.
ಎಷ್ಟು ದೂರ ಆಗುತ್ತೆ ಇಲ್ಲಿಗೆ ಶಿಕಾರಿಪುರ, ಹೊಸೂರು? ಹ್ಞೂ, ಅವ್ರ ನಂಬರ್ ಕೊಡ್ತೀನಿ, ಮಾತಾಡಿ. ಮಾತಾಡ್ಕೊಂಡು ಹೋಗಿ ನೋಡ್ಕೊಂಬನ್ನಿ ಒಂದು ಸತಿ. ಇದು ಇಷ್ಟಾರ ಪೂರ್ತಿ ಬ್ಲಾಸ್ಟ್ ಆಗೈತಾ?
ಅಲ್ಲಿ ನೋಡಿ, ಅದು ಇಷ್ಟೇ ರೌಂಡ್ ಆಗಿದೆ ಎಲ್ಲ ಜಟ್ಟಿ
ಹ್ಞೂ,
ನೈಟ್ ಎಲ್ಲ ಲೈಟ್ ಬರೋದು.
ನೀವು ನೋಡ್ಕೊಂಡು ಇಲ್ಲಿ ನೀರು ಹೋಗಿತ್ತಾ ಇಲ್ವ ಅಂತ.
ಗೋಡೆ ಹೋಗ್ತಾರೋ ಅದೇನೋ ಸ್ಟ್ರಕ್ ಆಗಿ ಮತ್ತೆ ಏನಾರ
ಹ್ಞೂ,
ಅವ್ರ ಜೊತೆ ಮಣ್ಣು ಎಲ್ಲ ಹಾಕಿದವರು ನೋಡಿದ್ರೆ 2-3 ಜನ ಈ ಥರ ಇರೋದು.
ಹ್ಞೂ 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 ಹ್ಞೂ. ಅಲ್ಲಿಗೆ ಎಕರೆಗೆ ಎಷ್ಟು ಖರ್ಚು ಬಿದ್ದೈತೆ ಮುಂದಕ್ಕೆ ಬಿಟ್ಟು?
4 ಲಕ್ಷದ ಲೆವೆಲಿಗೆ ಹೋಗಿದೆ.
ಹಾಂ, ಆಲ್ರೆಡಿ 4-4.5 ಲಕ್ಷಕ್ಕೆ ಹೋಯ್ತಾ? ಬಿತ್ತನೆನ ಸೇರಿಸಿ
ಹ್ಞೂ.
ಬಿತ್ತನೆದಿದ್ರೆ ಉಳ್ಕೊಂಡಿರೋದು, ಬಿತ್ತನೆ ಅಂತ. ಔಷಧಿ ಎಲ್ಲ ನೀವೇ ಹೊಡ್ಕೊಂತೀರಾ? ಡ್ರೆಂಚಿಂಗು ಎಲ್ಲ ನೀವೇ ಮಾಡ್ಕೊಂತೀರಾ? ಮಣ್ಣು ಮಾತ್ರ ಹಾಕಿಸ್ತಿದ್ದೀರ ಅಷ್ಟೆ.
ನೆಕ್ಸ್ಟ್ ಎಲ್ಲ ಹೇಳ್ತೀನಿ ಏನೇನು ಕೊಡ್ಬೇಕಂತ, ಅದನ್ನು ಕೊಡ್ಕೊಡಿ. ನಿಮ್ಮ ಎಕ್ಸ್ಪೆಕ್ಟೇಷನಿಗೆ ರೀಚ್ ಆಗ್ಬೇಕಂದ್ರೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು.